ಶಿಕ್ಷಣ ಮುಗಿಸಿ ಕೆಲಸಕ್ಕೆ ಸೇರಿದ ಭಾರತೀಯನ ಕಷ್ಟಗಳು. ಅಮೆರಿಕದಲ್ಲಿ ಭಾರತೀಯ ಉದ್ಯೋಗಿಯ ಕಷ್ಟದ ಬದುಕು. ಭಾರತೀಯ ಯುವಕನ ಅಮೆರಿಕನ್ ಡ್ರೀಮ್ ಚೂರು ಚೂರು. ಅಮೆರಿಕ ಎಂದಾಕ್ಷಣ ಬಹುತೇಕ ಭಾರತೀಯರಲ್ಲಿ ಒಂದು ರೀತಿಯ ರೋಮಾಂಚನಕಾರಿ ಕಲ್ಪನೆ ಇರುತ್ತೆ. ಅಮೆರಿಕ ಅಂದ್ರೆ ಭೂಮಿ ಮೇಲಿನ ಸ್ವರ್ಗ ಅಂತ ತಿಳಿದ ಅದೆಷ್ಟೋ ಜನ ಭಾರತದಲ್ಲಿದ್ದಾರೆ. ಒಮ್ಮೆ ಅಮೆರಿಕಕ್ಕೆ ಹೋಗಿ ಬದುಕು ಕಟ್ಟಿಕೊಂಡು ಬಿಟ್ಟರೆ ಸಾಕು, ಜೀವ ಸಾರ್ಥಕ ಅಂತ ಹೇಳುವವರಿಗೇನು ಕಮ್ಮಿ ಇಲ್ಲ. ಆದರೆ ಅಮೆರಿಕದ ಬದುಕು, ಅಲ್ಲಿಯ ಜೀವನ ನಾವಂದುಕೊಂಡಷ್ಟು ಸರಳವೇ? ಖಂಡಿತ ಅಲ್ಲ ಅಂತಾರೆ ಅಮೆರಿಕದಲ್ಲಿ ಶಿಕ್ಷಣ ಮುಗಿಸಿ ಈಗಷ್ಟೇ ಉದ್ಯೋಗಕ್ಕೆ ಸೇರಿರುವ ಗೌರವ ಚಿಂತಾಮಣಿದೆ. ಹೌದು, ಅಮೆರಿಕದಲ್ಲಿ ವಾಸಿಸುತ್ತಿರುವ ಭಾರತೀಯ ಮೂಲದ ಗೌರವ ಚಿಂತಾಮನಿಧಿ ಎಂಬ ವ್ಯಕ್ತಿ ವಿಶ್ವವಿದ್ಯಾನಿಲಯದಿಂದ ಕಾರ್ಪೊರೇಟ್ ಜೀವನಕ್ಕೆ ಕಾಲಿಟ್ಟ ಮೇಲೆ ಅನುಭವಿಸಿದ ಕಷ್ಟಗಳನ್ನು ತಮ್ಮ ಲಿಂಕ್ಡ್ ಇನ್ನಲ್ಲಿ ಹಂಚಿಕೊಂಡಿದ್ದಾರೆ. ಚಾಪ್ಮನ್ ವಿಶ್ವವಿದ್ಯಾಲಯದಿಂದ ಪದವೀಧರರಾಗಿರುವ ಗೌರವ್ ತಮ್ಮ ಲಿಂಕ್ಡ್ ಇನ್ ಪೋಸ್ಟ್ನಲ್ಲಿ ತಮ್ಮ ಕೆಲಸದ ಮೊದಲ ವರ್ಷದ ಮಾನಸಿಕ ಮತ್ತು ದೈಹಿಕ ಒತ್ತಡದ ಬಗ್ಗೆ ವಿವರವಾಗಿ ಚರ್ಚಿಸಿದ್ದಾರೆ. ಅಮೆರಿಕದ ಪ್ರಮುಖ ಇ ಕಾಮರ್ಸ್ ಕಂಪನಿಯಲ್ಲಿ ಸಹಾಯಕ ವ್ಯವಸ್ಥಾಪಕರಾಗಿ ಕೆಲಸ ಮಾಡುತ್ತಿರುವ ಗೌರವ್ ವಾರಕ್ಕೆ ಅರವತ್ತು ಗಂಟೆಗಳವರೆಗಿನ ಕೆಲಸದ ಒತ್ತಡ ಭಾರತಕ್ಕಿಂತ ಭಿನ್ನವೇನೂ ಆಗಿಲ್ಲ ಅಂತ ಹೇಳ್ತಾರೆ. ಅಮೆರಿಕ ಎಂಬ ನೀರ ಮೇಲಿನ ಗುಳ್ಳೆ ಒಡೆದಾಗ ರೊಮ್ಯಾಂಟಿಕ್ ಜೀವನ ಕೇವಲ ಕನಸೆಂದ ಗೌರವ್. ನಾನು ಟಿವಿಗಳಲ್ಲಿ ತೋರಿಸಿದ ಅಮೆರಿಕದ ಕಲ್ಪನೆಯನ್ನ ಇಟ್ಟುಕೊಂಡೇ ನನ್ನ ಶಿಕ್ಷಣ ಮತ್ತು ವೃತ್ತಿ ಜೀವನವನ್ನ ಆರಂಭಿಸಿದೆ. ಆದರೆ ನಾನಂದುಕೊಂಡಿದ್ದಕ್ಕಿಂತ ಅಮೆರಿಕ ತುಂಬಾ ಭಿನ್ನವಾಗಿದೆ. ಇಲ್ಲಿನ ವಾಸ್ತವ ಸ್ಥಿತಿ ಸಾಮಾನ್ಯ ದೇಶಗಳಲ್ಲಿರುವಂತೆಯೇ ಇದೆ. ನಾನು ಏನೆಲ್ಲ ಕನಸನ್ನ ಕಂಡಿದ್ದೇನೋ ಅದರಲ್ಲಿ ಇದುವರೆಗೂ ಒಂದೂ ಈಡೇರಿಲ್ಲ ಅಂತ ಗೌರವ್ ತಮ್ಮ ಲಿಂಕ್ಡ್ ಇನ್ ಪೋಸ್ಟ್ನಲ್ಲಿ ಹೇಳುತ್ತಾರೆ. ಕಳೆದ ವರ್ಷದಿಂದ ನಾನು ವಾರಕ್ಕೆ ಐವತ್ತರಿಂದ ಅರವತ್ತು ಗಂಟೆಗಳ ಕಾಲ ಕೆಲಸ ಮಾಡ್ತಿದ್ದೇನೆ. ಕೆಲಸದ ಶಿಫ್ಟ್ ಬದಲಾಗುವುದರಿಂದ ಕೆಲವೊಮ್ಮೆ ಬೆಳಗ್ಗೆ ಮೂರು ಗಂಟೆಗೆ ಏಳಬೇಕಾಗುತ್ತೆ. ನಾನು ನನ್ನ ವಾರಾಂತ್ಯದ ಶೇಕಡ ತೊಂಬತ್ತೈದರಷ್ಟು ಅವಧಿಯನ್ನ ಕೆಲಸದಲ್ಲೇ ಕಳೆಯುತ್ತೇನೆ. ಅಪರೂಪದ ರಜೆಯ ದಿನಗಳಲ್ಲಿ ನಾನು ಏನನ್ನಾದರೂ ಬೇರೆ ಮಾಡಬೇಕು ಅಂತ ಬಯಸಿದಾಗ ದೈಹಿಕ ಬಳಲಿಕೆ ಅದಕ್ಕೆ ಅವಕಾಶವನ್ನ ನೀಡುವುದಿಲ್ಲ ಅಂತ ಗೌರವ್ ಅಳಲು ತೋಡಿಕೊಂಡಿದ್ದಾರೆ. ನಾನು ರಜೆ ದಿನಗಳಲ್ಲಿ ದಿನವಿಡೀ ಹಾಸಿಗೆ ಮೇಲೆಯೇ ಮಲಗಿರ್ತೇನೆ. ಆ ವೇಳೆ ನನಗೆ ಇದೆಂತಹ ಅಮೆರಿಕದ ಕನಸು ಅಂತ ಅನಿಸಿದ್ದು ಉಂಟು ಅಂತ ಗೌರವ್ ಬೇಸರದ ಧ್ವನಿಯಲ್ಲಿ ತಮ್ಮ ಅನುಭವವನ್ನ ಉಲ್ಲೇಖಿಸಿದ್ದಾರೆ. ಇದು ದೂರಲ್ಲ, ವಸ್ತುಸ್ಥಿತಿ ತಿಳಿಸುವ ಪ್ರಯತ್ನ. ಇದೇ ಲೈಫ್ಗೆ ಅಡ್ಜಸ್ಟ್ ಆಗಬೇಕು ಅಂತಾರೆ ಗೌರವ್. ಗೌರವ್ ತಮ್ಮ ಅಮೆರಿಕನ್ ಲೈಫ್ ಬಗ್ಗೆ ಇಷ್ಟೆಲ್ಲ ಹಂಚಿಕೊಂಡಿದ್ರು ಇದನ್ನ ದೂರು ಅಂತ ಯಾರೂ ಪರಿಗಣಿಸಬಾರದು ಅಂತ ಮನವಿ ಮಾಡಿದ್ದಾರೆ. ನಾನು ಕೇವಲ ವಸ್ತುಸ್ಥಿತಿಯನ್ನ ಹೇಳಿದ್ದೇನಷ್ಟೇ. ನನ್ನ ಪ್ರಕಾರ ಅಮೆರಿಕವಾಗಲಿ ಭಾರತವಾಗಲಿ ದುಡಿದು ಬದುಕುವವರ ಜೀವನ ಎಲ್ಲೆಡೆ ಒಂದೇ ರೀತಿಯಲ್ಲಿ ಇರುತ್ತೆ. ಅಮೆರಿಕದಲ್ಲಿ ಯಾರಾದರೂ ಶಿಕ್ಷಣ ಮುಗಿಸಿ ಉದ್ಯೋಗಕ್ಕೆ ಸೇರಿ ಇಂತಹ ಕಷ್ಟದ ಬದುಕು ಕಳೆಯುತ್ತಿದ್ದರೆ ಅವರು ಏಕಾಂಗಿಯಲ್ಲ, ಬದಲಿಗೆ ನನ್ನನ್ನು ಒಳಗೊಂಡಂತೆ ಸಾವಿರಾರು ಜನ ಇದ್ದಾರೆ ಎಂಬುದನ್ನು ತಿಳಿಸುವುದು ಮಾತ್ರ ನನ್ನ ಉದ್ದೇಶ ಅಂತ ಗೌರವ್ ತಮ್ಮ ಲಿಂಕ್ಡ್ ಇನ್ ಪೋಸ್ಟ್ನಲ್ಲಿ ಸ್ಪಷ್ಟಪಡಿಸಿದ್ದಾರೆ.